ಈಗ ನಿನ್ನೆ ಹೇಳಿದ್ದೀವಿ, ಮೈಸೂರು ಮಹಾರಾಜರು ದೊಡ್ಡ ಕೊಡುಗೆ. ಮೈಸೂರು ನಿನ್ನೆ ಮುಖ್ಯಮಂತ್ರಿಗಳೇ ಉತ್ತರ ಕೊಡೋ ಮುಂದೆ ಹೇಳಿದಾರಲ್ಲ, ಮೈಸೂರು ಮಹಾರಾಜರ ಏನು ದೂರದೃಷ್ಟಿಯಿಂದ ಇವತ್ತು ಆ ಭಾಗ ಅಭಿವೃದ್ಧಿ ಆಗಿದೆ. ಅದು ಆ ವಿಮಾನ ನಿಲ್ದಾಣಕ್ಕೆ ಏನು ನಾಲ್ವಡಿ ಜಯರಾಮ್ ಜಯಚಾಮರಾಜೇಂದ್ರ ಒಡೆ ಒಡೆಯರ್ ಏನಿದ್ರು ಅವ್ರು ಭಾಳ ದೊಡ್ಡ ಕೆಲಸ ಮಾಡಿದ್ದಾರೆ. ಇವತ್ತು ಬೆಂಗಳೂರಿಗೆ ಏಷ್ಯಾದಲ್ಲೇ ಮೊದಲ ಬಾರಿಗೆ ವಿದ್ಯುತ್ಕರಣ ಆಗಿದ್ದು ಯಾರ ಕಾಲದಾಗ ಅಂದರೆ ಜಯಚಾಮರಾಜ ಒಡೆಯರಿಂದ. ಹೀಗಾಗಿ ಆ ಭಾಗ ಡೆವಲಪ್ ಆಯಿತು. ಈ ಕಡೆ ಯಾಕೆ ಆಗಲಿಲ್ಲ ಅನ್ನೋದು ಉತ್ತರ ಕರ್ನಾಟಕ ಬಗ್ಗೆ ಸಾಕಷ್ಟು ಚರ್ಚೆ ಆಗೈತೆ. ಈ ಕಡೆ ಎಲ್ಲ ಇಲ್ಲಿ ಆಡಳಿತ ನಿಜಾಮ್ ಶಾಹಿ, ಆದಿಲ್ ಶಾಹಿ ಇವೆಲ್ಲ ಡೆವಲಪ್ ಆಗಲಿಲ್ಲ, ಆ ಕಡೆ ಭಾಗ ಡೆವಲಪ್ ಆಗಿದೆ. ಮತ್ತು ಅಲ್ಲಿ ಹೋಗಿ ಯಾರ್ದೋ ಹೆಸರು ಇಡ್ತೇನೆಂದ್ರೆ ಹೆಂಗಾಗ್ತದೆ? ಅದಕ್ಕೆ ನಮ್ಮೆಲ್ಲರದ್ದು ಒಕ್ಕೂರಿನ ಅಭಿಪ್ರಾಯ ಇದೆ, ಮೈಸೂರು ಮಹಾರಾಜರ ಹೆಸರನ್ನ ಅದಕ್ಕೆ ಇಡಬೇಕು ನಾವು.
ಸರ್, ಮೊನ್ನೆ ಬೆಳಗಾಮಲ್ಲೂ ಕಾರ್ಯಕರ್ತರ ಮೇಲೆ ಹಲ್ಲೆ ಆಯಿತು ಮತ್ತು ಭದ್ರಾವತಿಯಲ್ಲಿ ಕೂಡ ಕಾರ್ಯಕರ್ತರ ಮೇಲೆ ಹಲ್ಲೆ ಆಯಿತು.
ನೋಡ್ರಿ, ಈ ಸರ್ಕಾರ ಬಂದ ಮೇಲೆ ಬಿ ಜೆ ಪಿ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ಅಷ್ಟೇ ಅಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ಸಹಿತ ತಮ್ಮ ಅಭಿಪ್ರಾಯನ ಹಂಚೋದ್ರ ಮೇಲೂ ಪೊಲೀಸ್ ಸ್ಟೇಷನ್ಗೆ ಇವತ್ತು ಅಧಿಕಾರಿಗಳು ಕರೆಸಿ ಅವ್ರ ಕಡೆಯಿಂದ ಮುಚ್ಚಳಿಕೆ ಬರ್ಸ್ಕೊಂಡು ಅವ್ರಿಗೆ ಹೆದರಿಸಿ, ಇನ್ಮ್ಯಾಗ ಏನಾದರೂ ನೀನು Facebook ನಲ್ಲಿ ಇದನ್ನು ಏನಾದರೂ ಹಾಕಿದ್ರೆ ನಿನ್ನ ಮ್ಯಾಗ ಅರೆಸ್ಟ್ ಮಾಡ್ತೀವಿ. ಎಷ್ಟೋ ಕಾರ್ಯಕರ್ತರು ನನಗೆ ಫೋನ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ. ಈ ರೀತಿ ದೌರ್ಜನ್ಯ ನಡೆದಿದೆ. ಈ ದೌರ್ಜನ್ಯ ಇನ್ನೂ ನಾವು ತಡ್ಕೋದಿಲ್ಲ. ಕಾನೂನು ಪ್ರಕಾರ ಯಾರೇ ಪ್ರಚೋದನೆ ಮಾಡಿದರೆ ಅವ್ರ ಮೇಲೆ ತಗೋಬೇಕು. ನಮ್ಮ ಅಭಿಪ್ರಾಯ ಹೇಳುವಂಥ ಸ್ವಾತಂತ್ರ್ಯ ಸುಪ್ರೀಂ ಕೋರ್ಟ್ ಹೇಳಿದೆ, ಯಾವುದೇ ವ್ಯಕ್ತಿ ಏನೋ ಒಂದು ಅಭಿಪ್ರಾಯ ಕೊಡುವಂಥದ್ದು ಅವನ ಅಧಿಕಾರ ಇದೆ, ವಾಕ್ ಸ್ವಾತಂತ್ರ್ಯ ಇದೆ. ಅದನ್ನು ಇವತ್ತು ಕರ್ನಾಟಕದಲ್ಲಿ ಒಂದು ರೀತಿ ಅಘೋಷಿತವಾದಂಥ ತುರ್ತು ಪರಿಸ್ಥಿತಿ ನಿರ್ಮಾಣ ಆಗುವಂಥ ರೀತಿಯಲ್ಲಿ ಬಿ ಜೆ ಪಿ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರ ಮೇಲೆ ಸತತವಾಗಿ ದಾಳಿ ಆಗ್ತಾ ಇದೆ. ಇದೇ ರೀತಿ ಮುಂದುವರೆದರೆ ಈ ರಾಜ್ಯದಲ್ಲಿ ಅರಾಜಕತೆ ಆಗ್ತದೆ. ಅದಕ್ಕೆ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಕ್ಕೆ ಬಯಸ್ತಾ ಇದ್ದೀನಿ. ಯಾವುದೇ ಅಭಿವ್ಯಕ್ತ ಸ್ವಾತಂತ್ರ್ಯವನ್ನು ತಡೆಯುವಂಥ ಅಧಿಕಾರ ಇಲ್ಲ. ನೀವು ಇನ್ಮೇಲೆ ಪೊಲೀಸ್ ಸ್ಟೇಷನ್ ಕರೆಸಿ ಅವ್ರ ಕಡೆ ಮುಚ್ಚಳಿಕೆ ಬರ್ಕೊಂಡು ಮಾಡಿದ್ರೆ, ನಾ ಹೇಳಿದ್ದೇನೆ, ಇನ್ನು ಕೆಲವೇ ದಿವಸದಲ್ಲಿ ಬೆಂಗಳೂರಿನಲ್ಲಿ ಒಂದು ಕಚೇರಿ ಮಾಡೋರದೇನು, ಎಲ್ಲೆಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ, ಹಿಂದೂ ಕಾರ್ಯಕರ್ತರ ಮೇಲೆ ಅವ್ರಿಗೆಲ್ಲ ಕಾನೂನಿನ ಸಲಹೆ ಎಲ್ಲ ಕಾನೂನಿನ ಎಲ್ಲ ಜಿಲ್ಲೆಯಲ್ಲಿ ಒಂದು ವಕೀಲರದೇ ಒಂದು ನಾವು ಟೀಮ್ ಮಾಡ್ತೀವಿ. ಅಲ್ಲಿ ಪಾಪ ಅವ್ರಿಗೆ ಏನಾದರೂ ತೊಂದರೆ ಆದರೆ ಅವ್ರಿಗೆ ಬೇಲ್ ಜೈಲಿಗೆ ಹಾಕಿದ್ರೆ ಬೇಲ್ ಮಾಡಿಸ್ಲಿಕ್ಕೆ, ಅವ್ರ ಪರವಾಗಿ ಹೋರಾಟ ಮಾಡಲಿಕ್ಕೆ ಉಚಿತವಾದಂಥ ನ್ಯಾಯ ನ್ಯಾಯವಾದಿಗಳು ಅನೇಕರು ಮುಂದೆ ಬಂದಾರೆ. ಅವ್ರ ಕಾನೂನು ನೆರವು ಕೊಡೋಂಥದ್ದನ್ನು ನಾವು ಇನ್ನೊಂದು ಎರಡು ತಿಂಗಳಲ್ಲಿ ಬೆಂಗಳೂರಿನಲ್ಲಿ ನಾವು ಮಾಡಿ ಅದಕ್ಕೆ ಎಲ್ಲನೂ ಅದಕ್ಕೊಂದು ಇದು ಮಾಡ್ತೀವಿ ಅಂತ ಫೋನ್ ಇದು ಮಾಡಲಿಕ್ಕೆ ಅದು ಉಚಿತವಾದಂಥ ಒಂದು ಕಾಲಿಂಗ್ ಇದನ್ನು ಮಾಡ್ತೀವಿ.
ಕಾನೂನು ನೆರವು.
ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ <clears throat> ಬೀದರ್ದಲ್ಲಿ ಆಯ್ತಂದ್ರೆ ಬೀದರ್ದಾಗ ಯಾರು ನಮ್ಮ ಕಾನೂನಿನ ಏನು ನಮ್ಮ ವಕೀಲರು ಅದಾರ ಅವ್ರ ಸಹಾಯ ತಗೊಂಡು ಉಚಿತವಾಗಿ ಸೇವೆ ಮಾಡುವಂಥದ್ದನ್ನು ನಾವು ಮಾಡಬೇಕಾಗಿದೆ. ಯಾಕಂದರೆ ನಮ್ಮ ಕಾರ್ಯಕರ್ತರು ಭಾಳಷ್ಟು ಇವತ್ತು ಒಂದು ರೀತಿ ಭಯಭೀತರದಾರೆ, ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಈಗಲೂ ಕೂಡ ಬ- ಅವರ ಹೇಳಿಕೆಗೆ ಬದ್ಧರಿದ್ದಾರೆ ಸರ್.
ಸರ್, ಈಗ ಡಿ
ಇಲ್ಲ,
ನಾವು ನಮ್ದಕ್ಕೆ ಬದ್ಧದೀವಿ,
ಈಗ ಡಿ ಕೆ she D K she ವಿಚಾರ.
ನಾವು ಕಟಿಬದ್ಧದೀವಿ. ನಾವು ನೋಡ
ಹಂಗೇನಾದ್ರು ಮುಂದಾದ್ರೆ ಸರ್, ಅವರು ಹೆಸರು ಮುಂದಾದ್ರೆ ಸರ್?
ಹಾಂ ಅದು ಆಗೋದಿಲ್ಲ ರೀ, ಇಂಪಾಸಿಬಲ್. ಹೈಕೋರ್ಟಿನ ಚೀಫ್ ಜಸ್ಟಿಸರು ಏನು ಹೇಳಿದ್ದಾರೆ? ಟಿಪ್ಪು ಸುಲ್ತಾನ್ ಸ್ವಾತಂತ್ರ್ಯ ಹೋರಾಟಗಾರ ಅಲ್ಲ. ಇದು ಸುಪ್ರೀಂ ಇದು ಹೈಕೋರ್ಟ್ನಲ್ಲೇ ಓಪನ್ ಕೋರ್ಟ್ನಲ್ಲಿ ಹೇಳಿದಂಥದ್ದಿದೆ. ನಾಲ್ವಡಿ ಕೃಷ್ಣರಾಜರ ಜೊತೆಗೆ ಯಾರನ್ನೂ ಹೋಲಿಸ್ಬೇಡ್ರಿ, ಅವರು ಒಬ್ಬ ಶ್ರೇಷ್ಠ ರಾಜ ನಮ್ಮ ದಕ್ಷಿಣ ಭಾರತದಲ್ಲೇ. ಅಭಿವೃದ್ಧಿ ನೋಡ್ರಿ, ಇವತ್ತು ದಲಿತರಿಗೆ ಮೀಸಲಾತಿ ಕೊಟ್ಟಂಥದ್ದು ಯಾವ ಇಬ್ಬರು ಈ ದೇಶದಲ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಬೆಳೆಸಿದವರು ಶಾಹು ಮಹಾರಾಜರು, ಕೋಲ್ಹಾಪುರದ ಶಾಹು ಮಹಾರಾಜರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಶಿಕ್ಷಣಕ್ಕೆ ಅವ್ರಿಗೆಲ್ಲ ಸಹಾಯ ಮಾಡಿದವರು. ಮೊದಲು ಈ ದೇಶದಲ್ಲಿ ಮೀಸಲಾತಿ ಜಾರಿ ಮಾಡಿದವರು ಶಾಹು ಮಹಾರಾಜರು, ಮೈಸೂರು ಮಹಾರಾಜರು. ಹೆಣ್ಮಕ್ಳಿಗೆ ಸಮಾನ ಅಧಿಕಾರ ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದ್ರ ಹಿಂದೆ ಶಾಹು ಮಹಾರಾಜರು, ಮೈಸೂರು ಮಹಾರಾಜರು ದೊಡ್ಡ ಕೊಡಿ. ಮಹಿಳಾ ಕಾಲೇಜ್ ಇದೆ, ಅವಾಗ ಸ್ವ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರಾಗೆ ಮಾಡ್ಯಾರೆ. ಅಂದ್ರೆ ಅವರು ಎಷ್ಟು ದೂರದೃಷ್ಟಿ ಇತ್ತು ಮೈಸೂರು ಮಹಾರಾಜರಿಗೆ, ಯಾರನ್ನೂ ಹೋಲಿಸ್ಲಿಕ್ಕೆ ಆಗೋದಿಲ್ಲ. ಮೈಸೂರದ ಮಹಾರಾಜರದು, ವಿಜಯನಗರ ಅವೆಲ್ಲ ಶ್ರೇಷ್ಠವಾದ ರಾಜರು. ಅವ್ರಿಗೆ ಏನೇ ಚ್ಯುತಿ ಬಂದ್ರೆ ನಾವು ಸುಮ್ಮನೆ ಕುಂಡ್ರೋದಿಲ್ಲ.
ಈಗ ಡಿ ಕೆ she ವಿರುದ್ಧ ನೀವೇನು ಹೈಕೋರ್ಟ್ಗೆ ಹೋಗಿದ್ರಿ ಇವಾಗ ಅದು ವಿಚಾರಣೆ ನಡೀತಾ ಇದೆ, ಟ್ವೀಟ್ ಕೂಡ ಮಾಡಿದ್ರು.
ಈಗ ಅದು ಈಗಾಗಲೇ ನ್ಯಾಯಾಲಯದಲ್ಲಿರೋದ್ರಿಂದ ಅದ್ರ ಬಗ್ಗೆ ನಾ ಏನೂ ಪ್ರತಿಕ್ರಿಯೆ ಕೊಡೋದಿಲ್ಲ. ಜನವರಿ ಐದಕ್ಕೆ ಮತ್ತೆ ವಿಚಾರಣೆ ಪ್ರಾರಂಭ ಆಗ್ತದೆ. ನ್ಯಾಯಕ್ಕೆ ದ್ವ ಇವತ್ತು ಜಯ ಸಿಕ್ಕೇ ಸಿಗ್ತದೆ. ಭ್ರಷ್ಟಾಚಾರದ ವಿರುದ್ಧ ನಾವು ಇವತ್ತು ಏನು ಒಂದು ಇಲ್ಲಾಂದರೆ ಎಲ್ಲರೂ ಯಾವ ಸರ್ಕಾರ ಬರ್ತೈತಿ ತಮ್ಮದು ಕ್ಯಾಬಿನೆಟ್ನಾಗ ತಗೊಂಡ್ಬಿಡ್ತಾರೆ. ನಾಳೆ ಕೊಲೆ ಆರೋಪಿ ಇದ್ದವನು ಅವರು ಸರ್ಕಾರನೇ ತಗೋತೀನಿ, ವಾಪಸ್ ತಗೋತೀನಿ ಕೇಸ್ ಅಂದರೆ ಮತ್ತು ಅರಾಜಕತೆ ಆಗ್ತದೆ. ಅದಕ್ಕೆ ಭ್ರಷ್ಟಾಚಾರ ಇರಲಿ, ಯಾವುದೇ ಅವ್ಯವಹಾರ ಇರಲಿ, ಅದನ್ನು ಹೈಕೋರ್ಟು ನಮ್ಮದು ಮಾನ್ಯ ಮಾಡಬೇಕೋ ಬೇಡ ಅನ್ನೋದ್ರ ಬಗ್ಗೆ ಚರ್ಚೆ ನಡೆದಿದೆ. ನಿನ್ನೆ ನಮ್ಮ ವಕೀಲರು ನಮ್ಮ ವಾದವನ್ನು ಮಂಡನೆ ಮಾಡ್ಯಾರೆ. ಮುಂದೆ ಸರ್ಕಾರದ ಪರವಾಗಿ ಅವರು ಐದನೇ ತಾರೀಕಿಗೆ ಮಾಡ್ತಾರೆ. ನ್ಯಾಯಾಲಯ ಏನು ಸಕಾರಾತ್ಮಕವಾಗಿ ನ್ಯಾಯಯುತವಾಗಿ ತೀರ್ಪು ಕೊಡ್ತದೆ ಅಂತ ನಾ ಭರವಸೆ ಇದೆ.
ಈಗ ಬೆಳಗಾವಿಯಲ್ಲಿ ಅಧಿವೇಶನ ನಡೀತು, ಉತ್ತರ ಕರ್ನಾಟಕದ.
ಮೊದಲು ನೀವು ಹನ್ನೊಂದು ಸ ಸ ಏನು ನಡೆದಾವಲ್ಲ, ಭಾಳ ದುರ್ದೈವ ಅಂದ್ರೆ ನಾನು ವಿಧ ವಿಧಾನ ಪರಿಷತ್ತು ಹೋದ ಅವಧಿ ಐದು ವರ್ಷದ ಎಮ್ ಎಲ್ ಎ ಕೆಲಸ ಮಾಡಿದಾಗ ಅಲ್ಲಿ ಏನೂ ಚರ್ಚೆನೇ ಆಗ್ತಿದ್ದಿಲ್ಲ. ಬರೇ ಕೊನೆಯ ದಿವಸ ಯಾರು ಶಾಸಕರು ಇರ್ತಿದ್ದಿಲ್ಲ, ಮುಖ್ಯಮಂತ್ರಿಗಳು ಆ ಜವಾಬ್ದಾರಿ ಇಲ್ಲ. ಹಿಂಗಿದ್ದಾಗ ಏನು ಚ ಈ ಸಲ ನೋಡಿ, ನಾನು ಮೊದಲನೇ ದಿವಸನೇ ಧರಣಿ ಮಾಡ್ತೇನೆ ಅಂತ ಎಚ್ಚರಿಕೆ ಕೊಟ್ಟ ಮೇಲೆ ನಮ್ಮ ಅಧ್ಯಕ್ಷರು, ವಿಧಾನಸಭಾ ಅಧ್ಯಕ್ಷರು ಭಾಳ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಅವರು ನನ್ನ ಮಾತನ್ನು ಒಪ್ಪಿ ಮೊದಲ ದಿವಸ ಅಜೆಂಡಾದಲ್ಲಿ ಉತ್ತರ ಕರ್ನಾಟಕ ಚರ್ಚೆಯನ್ನು ತೊಗೊಂಡ್ರು, ಬರ ಮತ್ತು ಉತ್ತರ ಕರ್ನಾಟಕ. ಆದರೂ ಎಲ್ಲ ಸಾಕಷ್ಟು ಏನು ಮಧ್ಯದಲ್ಲಿ ಯಾವ್ಯಾವ ಬಂದು ಆದರೂ ಮೂರು ದಿವಸ ಚರ್ಚೆ ನಡೆದದ. ನಿನ್ನೆ ಸುದೀರ್ಘವಾಗಿ ಮುಖ್ಯಮಂತ್ರಿಗಳು ಸಹಿತ ಉತ್ತರ ಕೊಟ್ಟಿದ್ದಾರೆ. ಅಂದರೆ ಮುಖ್ಯಮಂತ್ರಿಗಳ ಗಮನಕ್ಕೆ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗಿದ್ದು ನಿಜ, ಅದು ಒಪ್ಕೊಂಡಿದ್ದಾರೆ. ಅವರೇ ಹೇಳಿದ್ದಾರೆ ನೂರ ಹದಿನಾಲ್ಕು ತಾಲೂಕುಗಳು ಕರ್ನಾಟಕದಲ್ಲಿ ಅತಿ ಹಿಂದುಳಿದ, ಮೋಸ್ಟ್ ಬ್ಯಾಕ್ವರ್ಡು ಬ್ಯಾಕ್ವರ್ಡು ಬ್ಯಾಕ್ವರ್ಡ್ ಇದು ಮುಂದುವರೆದಂಥ ಭಾಳ ಅವೆಲ್ಲ ನೈಂಟಿ ಏಯ್ಟ್ ಪರ್ಸೆಂಟು ಎಲ್ಲ ಹಳೆ ಮೈಸೂರು ಭಾಗದಂಗೆ ಅದಾವೆ. ಹೀಗಾಗಿ ಕಲಬುರ್ಗಿ ನಂಬರ್ ಒನ್ದಾಗ ಹೆಚ್ಚದಾವು, ಬಿಜಾಪುರದಲ್ಲಿ ಐದು ತಾಲೂಕು ಅದಾವು. ಈಗ ಇದರಿಂದ ಏನು ಆಯ್ತಂದರೆ ನೋಡ್ರಿ, ಇವತ್ತು ನಮ್ಮ ನೂರು ಕೋಟಿ ರೂಪಾಯಿ ಕೊಟ್ಟಿದ್ರು ಬೊಮ್ಮಾಯಿ ನಮ್ಮ ತೊರವಿ ಕೋಲ್ಡ್ ಸ್ಟೋರೇಜಕ್ಕೆ. ಮೊದಲು ನಲವತ್ತೊಂದು ಕೋಟಿ ಬಂದಿದೆ. ನಿನ್ನೆ ಸಿದ್ದರಾಮಯ್ಯನವರು ಆ ನೂರು ಕೋಟಿನ ಕೊಡ್ತೇನೆ ಅಂತ ನಾನು ಭರವಸೆ ಕೊಟ್ಟರು. ಸುಮಾರು ಒಂದೂವರೆ ಸಾವಿರ ಕೋಟಿ ರೂಪಾಯಿದ್ದು ನಮ್ಮ ಇಟಂಗ್ಯಾಳಬಲ್ಲಿ ಹೊಸ ಒಂದು ಕೈಗಾರಿಕಾ ವಸಾಹತನ್ನು ಮಾಡ್ತೀನಿ ಅಂತ ಅದನ್ನು ಹೇಳಿದ್ರು. ಕಲಬುರಗಿಗೆ ಹೇಳಿದ್ರು. ರಾಯಚೂರಿಗೆ ಹತ್ತಿ ಏನು ಉತ್ ಹತ್ತಿ ಇದ್ರ ಮ್ಯಾಗಿನ ಉತ್ಪಾದನೆಗಳ ಒಂದು ಕಾರ್ಖಾನೆ ಮಾಡ್ತೀನಿ ಅಂತ ಹೇಳಿದ್ರು. ಬೆಳಗಾವಿ ಎರಡೂವರೆ ಸಾವಿರ ಎಕರೆದಲ್ಲಿ ಅಲ್ಲಿ ಕೈಗಾರಿಕೆಯನ್ನು ಬೆಳೆಸ್ತೀನಿ ಅಂದ್ರೆ ಅಂದರೆ ಇದು ಒಟ್ಟಾರೆ ಚರ್ಚೆ ಭಾಳ ಫಲಪ್ರದ ಆಗೈತಿ. ಮುಖ್ಯಮಂತ್ರಿಗಳು ಸಕಾರಾತ್ಮಕ ಉತ್ತರ ಕೊಟ್ಟಿದ್ದಾರೆ.
ಈಗ
ಅವರು ಏನು ಬೇಕು ಬೇಕು ಕೊಟ್ಟಿಲ್ಲ. ನಾವು ಅವ್ರಿಗೆ ವಿನಂತಿ ಮಾಡ್ಕೊಂಡು ಅವರು ನಮ್ಮ ಸಮಾಧಾನ ಇದೆ. ಒಟ್ಟಾರೆ ಚರ್ಚೆ ಪ್ರಾರಂಭ ಆಗಿದೆ ಉತ್ತರ ಕನ್ನಡ.
ಅಧಿವೇಶನದ ಉದ್ದ
ನಾನು ಅದು ಎಲ್ಲ ಶಾಸಕರ ಅಭಿಪ್ರಾಯ, ವಿರೋಧ ಪಕ್ಷ, ಆಡಳಿತ ಪಕ್ಷ ಎಲ್ಲರೂ ಹೇಳೋದೇನೆಂದರೆ ನಾನೇ ಹೆಚ್ಚು ಪ್ರೋ ಆ್ಯಕ್ಟಿವ್ ಆಗಿ ವಿರೋಧ ಪಕ್ಷದ ನಾಯಕನು ನಾನೇ ಆಗಿನಿ, ಅಧ್ಯಕ್ಷನೂ ನಾನೇ ಆಗಿನಿ, ಎಲ್ಲ ನಾನೇ ಆಗಿ ನಮ್ಮ ನಮ್ಮದು ಅಸ್ತಿತ್ವ ಉತ್ತರ ಕರ್ನಾಟಕದಾಗೂ ಭಾಳ ಸಮರ್ಥ ನಾಯಕರದವ್ರನ್ನು ಅಂತ ತೋರಿಸ್ಕೊಡೋ ಕೆಲಸ ನಾವು ಮಾಡಿದ್ವಿ.
ಓಕೆ ಸರ್, ಈಗ ಜೆ ಪಿ ನಡ್ಡಾ ಅವರು ಜೆ ಪಿ ನಡ್ಡಾ ಅವರು
ಈಗ ಮುರುಗೇಶ್ ಮುರುಗೇಶ್ ನಿರಾಣಿ ಮತ್ತೆ ಹರಿಯಿದ್ರು.
ಹಾಂ,
ಸತ್ಯಶೋಧನಾ
ಮುರುಗೇಶ್ ನಿರಾಣಿ ಡೆಲ್ಲಿಲಿ ಮತ್ತೆ ಮೊನ್ನೆ ಮಾತಾಡಿ ಆ, ಯತ್ನಾಳ್ ಅವರು ಮುಂಚೆ ಅಲ್ಲ ವಿ ಸೋಮಣ್ಣ ಅವ್ರ ಬಗ್ಗೆ ಮಾತಾಡ್ತಾರೆ.
ಎಂಥವ್ರದ್ದು ತಗೋತೀರಿ? ಕೆಲವೊಂದು ಬೀದಿ ನಾಯಿಗಳ ಬಗ್ಗೆ ನಾನು ಉತ್ತರ ಕೊಡೋದಿಲ್ಲ. ಅವು ಹಂದಿಗಳು ಹಾಗೆ ಒದರ್ಕೋತ ಹೋಗ್ತಿರ್ತಾವೆ. ಹಂದಿಗಳಿಗೆಲ್ಲ ನೀವು ಎಲ್ಲ ಕೇಳಬೇಡ್ರಿ. ನಿಮ್ಮ ಮ್ಯಾಗ ಕೆಲವೊಂದು ಅದಾವ, ಅಲ್ಲಲ್ಲೆಲ್ಲ ಒಂದೊಂದು ಬಿಟ್ಟ ನಾವು vijayendra ಅವು ಮಾತಾಡ್ತಾವೆ
ಸರ್ ಜೆ ಪಿ ನಡ್ಡಾ ಅವರು ಸತ್ಯಶೋಧನಾ ಕಮಿಟಿ ಮಾಡಿದ್ದಾರೆ ಸರ್ ಒಂಟಮೂರಿ. ಅದಕ್ಕೆ ಸಿದ್ದರಾಮಯ್ಯ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ನೋಡ್ರಿ.
ಬೇರೆ ರಾಜ್ಯದಲ್ಲಿ ಆದಾಗ ಯಾಕೆ ಬರೋದಿಲ್ಲ, ಇಲ್ಲಿ ಯಾಕೆ ಮಾಡ್ತಾರೆ ಅಂತ.
ಭಾಳ ದುರಂತ, ಒಂದು ಹೆಣ್ಮಗಳ ಬೆತ್ತಲೆ ಆಗಿದೆಯಲ್ಲ. ಇವತ್ತು ಇದೇ ರಾಹುಲ್ ಗಾಂಧಿ ಉತ್ತರ ಪ್ರದೇಶದಲ್ಲಿ ಇದೇ ರೀತಿ ಒಬ್ಬ ದಲಿತ ಮಹಿಳೆ ಮೇಲೆ ಏನು ದೌರ್ಜನ್ಯ ಆಯ್ತಲ್ಲ, ಬೆತ್ತಲೆ ಪ ಮೆರವಣಿಗೆ ಆಯ್ತಲ್ಲ, ಅದರಷ್ಟೇ ಇದು ಸಹ ಗಂಭೀರವಾದಂಥದ್ದು. ಯಾವುದನ್ನು ನಾವು ಸಮರ್ಥನೆ ಮಾಡ್ಕೊಳ್ಳಿ, ಉತ್ತರ ಪ್ರದೇಶದ ಆಗಿದ್ದು ಹಂಗೆ ಹಿಂಗಂತ ನಾ ಹೇಳೋದಿಲ್ಲ, ಅದನ್ನು ತಪ್ಪೇ, ಇದನ್ನೂ ಭಾಳ ಗಂಭೀರ ಇದೆ. ಬಹುಶಃ ನಮ್ಮ ಪಕ್ಷದವರು ಗಂಭೀರವಾಗಿ ರಾಜ್ಯದವ್ರು ತೊಗೊಂಡಿರಲಿಲ್ಲ. ನಿನ್ನೆ ಮುಂಜಾನೆ ಬೆಳಿಗ್ಗೆ ಆರೂವರೆ ಗಂಟೆಗೆ ನಡ್ಡಾ ಅವ್ರ ಫೋನ್ ಬಂದ ಮ್ಯಾಗ ನಮ್ಗೆ ಆರೂವರೆಗೆ ಫೋನ್ ಮಾಡ್ಯಾರ ನಮ್ಮ ವಿರೋಧ ಪಕ್ಷ ನಾಯಕರು, ಬರ್ರಿ ಬರ್ರಿ ಎಲ್ಲಿದ್ದೀರಿ ಅಂತ ಹೇಳಿ.
ಎರಡು ವಿಷಯದಾಗ ನಮ್ಮವ್ರು ಸರಿಯಾಗಿ ಮಾಡ್ಬೇಕಂತೇಳಿ ಮ್ಯಾಗಿನವ್ರ ಆದೇಶ ಇದೆ. ಒಂದು ಬೆಳಗಾವಿಯಲ್ಲಾದಂಥ ಪೆತ್ತಲೆ ಪ್ರಕರಣ, ಇನ್ನೊಂದು ಡಿ ಕೆ ಶಿವಕುಮಾರ್ ಭ್ರಷ್ಟಾಚಾರ. ಇವು ಎರಡರ ಬಗ್ಗೆ ನಮ್ಮವ್ರು ಹೇಳಿದರು, ಉಗ್ರ ಹೋರಾಟ ಮಾಡ್ತೀನಿ ಅಂತ ಜೋಡೆತ್ತು ಹೇಳಿದ್ದು. ಉಗ್ರನೂ ಮಾಡಲಿಲ್ಲ, ಪಗ್ರನೂ ಮಾಡಲಿಲ್ಲ, ಬರೇ ಖಂಡನೆ, ಉಗ್ರವಾಗಿ ಖಂಡಿಸ್ಬಿಟ್ರು. ಖಂಡಿಸಿದ್ರೆ ಪಂಡಿಸಿದ್ರೆ ಏನು ನಡೆದಿಲ್ಲ. ಈಗ ಖಂಡಿಸಿದ್ರೆ ಭಾಳ ಆದ್ರೆ ಟ್ವೀಟ್ ಹಾಕಿ ಬಿಡೋದಲ್ಲ. ಅದಕ್ಕೆ ನಾನು ಅದಕ್ಕೆ ನ್ಯಾಯಾಲಯಕ್ಕೆ ಹೋಗಿದ್ದು ನಾನು, ಹಿಂಗೆ ಬಿಟ್ಕೋತ ಹೋಗಬಾರ್ದು ಅಂತೇಳಿ.
ಒಟ್ಟು ನಿಮ್ಮ ನಾಯಕರು ಸ್ಟ್ರಾಂಗ್ ಆಗ್ಬೇಕಂತೀರಿ
ನಮ್ಮ ನಾಯಕರು ಸ್ಟ್ರಾಂಗ್ ಆಗಬೇಕು ಬಿಡು, ನೀವು ಮಾಧ್ಯಮದವರು ವಿಶ್ಲೇಷಣೆ ಮಾಡಿರಿ, ನಾಯಕ ಕೇಳಬೇಕು. ಈಗ ಒಂದು ಎರಡು ಪತ್ರಿಕೆಯವರು ಬರ್ದಾರಲ್ಲ, ಹೆಂಗೆ ಏನು ಕರ್ನಾಟಕದ ವಿರೋಧ ಪಕ್ಷ ಹೆಂಗೆ ಕೆಲಸ ಮಾಡುತ್ತೆ ಹತ್ತು ದಿವಸ ಅನ್ನೋದು. ನಮ್ಮ ಪ್ರಾಮಾಣಿಕವಾಗಿ ನಾವೆಲ್ಲ ಶಾಸಕರು, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಶಾಸಕರು ನಾವೆಲ್ಲ ಕೂಡ ಎಷ್ಟು ಸಾಧ್ಯ ಇದೆ ನಾವು ಮಾಡಿದ್ವಿ. ನಾನೇ ಒಂದೂವರೆ ತಾಸು ಮಾತಾಡಿದ್ದೀನಿ ಅನೇಕ ವಿಷಯಗಳ ಬಗ್ಗೆ. ಈಗ ನೋಡಿರಿ, ಪಿ ಎಸ್ ಐ ಒಂದು ತಿಂಗಳ ಟೈಮ್ ಕೊಡ್ಸಿದ್ರೆ ಮತ್ತು ಪೊಲೀಸ್ ಇಲಾಖೆದವ್ರಿಗೆ ಅವರ ದಂಪತಿ ಜೋಡಣೆ ಇರ್ಬೋದು, ಅಲ್ಲಿಂದ ಕನಿಷ್ಠ ಒಂದು ಪೊಲೀಸ್ ಅಧಿಕಾರಿಗಳು ಎರಡು ವರ್ಷರೇ ಒಂದು ಪೊಲೀಸ್ ಸ್ಟೇಷನ್ದಾಗ ಕೆಲಸ ಮಾಡಬೇಕು. ನೀವು ಒಂದು ವರ್ಷದ ಮಾಡಿರ್ತೀರಿ, ಒಂದು ವರ್ಷನಾಗ ಏಳೆಂಟು ತಿಂಗಳಿಗೆ ಯಾವ ಕ್ರಿಮಿನಲ್ ಅದಾನ, ಯಾವ ಏನು ಅದಾನ ತಿಳ್ಕೊಬೇಕಾದ್ರೆ ಒಂದು ವರ್ಷ ಬೇಕು ಒಂದು ಅಧಿಕಾರಿಗೆ. ಏಳೆಂಟು ತಿಂಗಳು ಇರ್ಲಕ್ಕ ಎಮ್ ಎಲ್ ಎಗಳು ವಸೂಲಿಗೆ ಚಾಲು ಮಾಡ್ತಾರೆ, ಮತ್ತು ನೀನು ವರ್ಗಾವಣೆ ಮಾಡ್ತೀನಿ ರೊಕ್ಕ ಕೊಡು ಅಂತೇಳಿ. ಸರ್ಕಾರ ಒಪ್ಕೊಂಡಿದೆ, ಹೋಮ್ ಮಿನಿಸ್ಟರ್ ಒಪ್ಕೊಂಡಾರೆ, ಎರಡು ವರ್ಷ ಕನಿಷ್ಠ ಯಾವ ಪೊಲೀಸ್ ಸ್ಟೇಷನ್ದಲ್ಲಿ ಅಧಿಕಾರಿ ಇರ್ತಾರೋ ಅವ್ರನ್ನೇ ಮುಂದುವರ್ಸ್ಬೇಕು. ಇವೆಲ್ಲ ಒಳ್ಳೆಯ ನಿರ್ಣಯಗಳೇ ಆಗ್ಯಾವ.
ಸರ್. ಈಗ
ಯಾಕಂದ್ರೆ ಸರ್ಕಾರ ನಾವು ಏನು ಮಾಡಿದ್ದಕ್ಕೆ ಅವರು ಸ್ಪಂದನೆ ಮಾಡ್ಯಾರ. ಯಾವ ಕಾಲಕ್ಕೂ ಒಂದು ತಿಂಗಳು ನಮ್ಮ ಏನು ಹೊಸ ಪಿ ಎಸ್ ಐ ಇದ್ರ ಪರೀಕ್ಷೆ ಮುಂದೆ ಹಾಕೋದಿಲ್ಲ ಅಂತಿದ್ರು. ಹಠ ಹಿಡಿದ್ರೆ ನಮ್ಮ ಸಿದ್ದರಾಮಯ್ಯವರು ನಮಗೆ ಬ ಇವರು ನಮ್ಮ ಹೋಮ್ ಮಿನಿಸ್ಟರ್ ಕೂಡ ಸಾಕಷ್ಟು ವಾಗ್ವಾದ ಆಯಿತು ವಿಧಾನಸಭೆಯಲ್ಲಿ. ಪಾಪ ಕಡೆಗೆ ಸಿದ್ದರಾಮಯ್ಯನವರು ಒಪ್ಕೊಂಡ್ರು. ಜನವರಿ ಬಹುಶಃ ಇಪ್ಪತ್ತಾರೇನೋ ಅವರಿಗೆ ಇದು ಕೊಟ್ಟಿದ್ದಾರೆ. ನಾನು ಇನ್ನೊಂದು ಆಗ್ರಹ ಮಾಡ್ತೀನಿ ಮುಖ್ಯಮಂತ್ರಿಗಳಿಗೆ, ಇದು ಬರೀ ಬೆಂಗಳೂರಿನಲ್ಲಿ ಅಷ್ಟೇ ಎಕ್ಸಾಮ್ ಮಾಡಬಾರ್ದು. ಈಗ ಹುಬ್ಬಳ್ಳಿ, ನಮ್ಮ ಬೆಂಗಳೂರು, ಕಲಬುರ್ಗಿ ಈ ಕಡೆ ಯಾಕೆ ಬಡವರು ಇರ್ತಾರೆ ಅವರೆಲ್ಲ, ಅವರು ಏನು ಏಟ ಸುಮಾರು ಐವತ್ತ್ಮೂರು ಸಾವಿರ ಏನೋ ಇವ್ರು ಅದಾರೆ ನಮ್ಮ ಅಭ್ಯರ್ಥಿಗಳದಾರೆ. ಐವತ್ತ್ಮೂರು ಸಾವಿರ ಜನ ಒಂದೇ ದಿವಸ ಬೆಂಗಳೂರು ನುಗ್ಗಿದ್ರೆ ರೈಲ್ವೆ ಸಿಗುವುದಿಲ್ಲ, ರೈಲ್ವೆ ಟಿಕೆಟು, ಬಸ್ ಅಂತೂ ನಮ್ಮ ಖಾಸಗಿ ಬಸ್ನವ್ರು ಸಾವಿರ ರೂಪಾಯಿ ಇದ್ದಿದ್ದು ಎರಡು ಸಾವಿರ ಮಾಡ್ತಾರೆ. ಈ ಬಡವರಿಗೆಲ್ಲ ಆಗೋದಿಲ್ಲ. ಅದಕ್ಕೆ ಮೂರು ಕಡೆ ಕೇಂದ್ರ ಮಾಡಿ ಮಾಡಬೇಕು ಅನ್ನೋದು ಒಂದು ಆಗ್ರಹ ಇದೆ.
ಸರ್ ಈಗ ಸರಿ ಅದ
ಸರ್, ತನ್ವೀರ್ ಅವ್ರದ್ದು ಎಲ್ಲಿಗೆ ಬಂತು ಸರ್ ಪ್ರಕರಣ? ನೀವು ಮನವಿ
ಎಲ್ಲ ಅದನ್ನೆಲ್ಲ ತನಿಖೆ ಮಾಡ್ಲಕತ್ತಾರೆ, ಎಲ್ಲಾನು ಮಾಹಿತಿ ಇನ್ನೂ ಹೋಗ್ತಾ ಇದೆ. ಅದು ಹೋದ್ಮ್ಯಾಗ ನಿಮ್ಗೆ ಹೇಳ್ತೇನೆ.
ಎಸ್
ಎನ್ I ನೀವು ಪತ್ರ ಕೂಡ ಬರ್ದಿದ್ರಿ ಅಮಿತ್ ಶಾ ಅವ್ರಿಗೆ ಸರ್.
ಸರ್, ಏನಾಯ್ತು ಅಮಿತ್ ಶಾ ಅವ್ರಿಗೆ ಪತ್ರ ಬರೆದು
ನಾ ಇನ್ನೂ ಬಂದಿಲ್ಲ, ಈಗ ಸ್ಟಾರ್ಟ್ ಆಗ್ಯಾವು.
ರಿಪ್ಲೈಸ್ ಏನಾದ್ರು ಬಂದಿದೆ
ಎನ್ I ಎದವರು ಬೆಂಗಳೂರಿನಾಗ ಬಂದಾರೆ ಈಗ ಟೀಮು. ಎನ್ I ಎದಗೂ ಒಂದು ಎನ್ I ಕೆಳಗೆ ಒಂದು ಒಂದು ಐದು ಜನ ಸಿಕ್ಕಾರೆ. ಅವು ಎಲ್ಲೆಲ್ಲಿ ಲಿಂಕ್ ಅದಾವೆ ಎಲ್ಲ ತೆಗಿತಾ ಇದ್ದಾರೆ. ಎನ್ I ಎಗೆ ನಾವು ಕೊಡ್ಬೇಕಂತ ಹೇಳಿದ್ದೀನಿ. ನೋಡೋಣ ಏನೇನು ಆಗ್ತದೆ.
ಸರ್? ತಮ್ಮ ಜೊತೆಗೆ ಏನಾದ್ರು ಎನ್ ಐ A ಯಾವ್ದಾದ್ರು ಇವ್ರು ಆಫೀಸರ್ಸ್ ಏನೋ ಮಾತಾಡಿದ್ರು ಸರ್, ಹೆಚ್ಚಿನ ಮಾಹಿತಿ?
ಎಲ್ಲ ಕೆಲವೊಂದು ಮಾಹಿತಿ ಕೊಟ್ಟಿರ್ತೀವಿ, ಅದನ್ನು ಬಹಿರಂಗವಾಗಿ ಹೇಳೋಕ್ಕಾಗೋದಿಲ್ಲ.
ಸರ್, ಸಿದ್ದರಾಮಯ್ಯ ಯಾಕೆ ವಿರೋಧ ಮಾಡತ್ತಾರ ಸರ್?
ತನ್ವೀರ್ ತನ್ವೀರ್ ಪೀರ್ ಅವರು ಆಮೇಲೆ ಎಂ ಬಿ ಪಾಟೀಲ್ ಕೂಡ ನಿಮ್ಮ ಮೇಲೆ ಹೇಳಿದಾರೆ, ಆರೋಪ ಸಾಬೀತಾದ್ರೆ ಅವ್ರಿಗೆ ಏನ್ ಮಾಡೋದು ಮಾಡ್ತಾರೆ ಎನ್ I A. ಆರೋಪ ಸಾಬೀತಾಗ್ಲಿಲ್ಲ ಅಂತಂದ್ರೆ ಯತ್ನಾಳ್ ಅವ್ರು ಏನ್ ಮಾಡ್ತಾರೆ ಹಾಗಿದ್ರೆ?
ಹ್ಞೂ ಆರೋಪ ಸಾಬೀತಾದ್ರೆ ಬಿ ಎಂ ಬಿ ಪಾಟೀಲ್ರು ಏನು ಮಾಡ್ತಾರೆ? ಬರೀ ಇವತ್ತಿನ ದಿವಸ ಅದು ಭಾಷಣ ಹೊಡಿತಾರೇನು?